ತಪಸ್ಸಿನಲ್ಲಿ ಮಗ್ನನಾಗಿದ್ದ ವಿಶ್ವಾಮಿತ್ರನ ಮನಸ್ಸನ್ನು ಭಗ್ನಗೊಳಿಸಿದಂತೆ ಸುಂದರಿಯೊಬ್ಬಳು ಬೌದ್ಧ ಬಿಕ್ಕುಗಳನ್ನು ತನ್ನತ್ತ ಸೆಳೆದು ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿರುವ ಘಟನೆ ಬ್ಯಾಂಕಾಕ್ನಲ್ಲಿ ನಡೆದಿದ್ದು, ಸಾರ್ವಜನಿಕರಿಂದ ಈ ಸುಂದರಿಯ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಈಕೆ ಮಾಡಿರುವ ಘನ ಕಾರ್ಯ ಒಂದಲ್ಲ ಎರಡಲ್ಲ. ಹಲವಾರು ಮಂದಿ ಬೌದ್ಧ ಬಿಕ್ಕುಗಳನ್ನು ತನ್ನ ಬಲೆಗೆ ಬೀಳಿಸಿಕೊಂಡು ಕಾಮಕೇಳಿಗೆ ಎಳೆದು ನಂತರ ಅವರಿಂದ ಕೋಟ್ಯಾಂತರ ರೂಪಾಯಿ ವಸೂಲಿ ಮಾಡಿರುವ ಭಾರೀ ವಂಚನೆ ಇದಾಗಿದೆ. ಈ ಸುಂದರಿಯ ಹೆಸರು ವಿಲಾನ್ ಎಮ್ಸಾಟ್. ಹಲವಾರು ಪ್ರಭಾವಿ ವ್ಯಕ್ತಿಗಳನ್ನು ತನ್ನತ್ತ ಸೆಳೆದುಕೊಳ್ಳುವುದು, ತನ್ನ ಮೋಹಕ ಸೌಂದರ್ಯದ ಮೂಲಕ ಅವರನ್ನು ತನ್ನ ಬಲೆಗೆ ಬೀಳಿಸಿಕೊಳ್ಳುವುದು, ನಂತರ ಅವರೊಂದಿಗೆ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಹಾಸಿಗೆಗೆ ಎಳೆಯುವುದು, ತರುವಾಯ ಅವರಿಂದ ಕೋಟ್ಯಾಂತರ ರೂಪಾಯಿ ವಸೂಲಿ ಮಾಡಿ ನಂತರ ಅವರಿಗೆ ಉಂಡೆ ನಾಮ ಹಾಕುವುದು ಈಕೆಯ ಪ್ರತಿನಿತ್ಯದ ಕಾಯಕವಾಗಿದೆ. ಪ್ರಭಾವಿ ವ್ಯಕ್ತಿಗಳೊಂದಿಗೆ ಸಲುಗೆಯಿಂದ ಇರುವ ಹಾಗೂ ಹಾಸಿಗೆ ಹಂಚಿಕೊಂಡಿರುವ ದೃಶ್ಯಗಳನ್ನು ಈಕೆ ರಹಸ್ಯವಾಗಿ ಸೆರೆಹಿಡಿದು ತದನಂತರ ಆ ದೃಶ್ಯಾವಳಿಗಳನ್ನು ಪ್ರಭಾವಿ ವ್ಯಕ್ತಿಗಳಿಗೆ ತೋರಿಸಿ ಬ್ಲಾಕ್ ಮೇಲ್ ಮಾಡಿ ಹಣವನ್ನು ಪೀಕಿಸುವುದು ಇವಳ ಪ್ರತಿನಿತ್ಯದ ಕಾಯಕವಾಗಿದೆ. ಇದೇ ರೀತಿ ಈಕೆ ಬೌದ್ಧ ಬಿಕ್ಕುಗಳನ್ನು ಸಹ ಬಿಟ್ಟಿಲ್ಲ. ಅವರನ್ನು ಕೂಡ ತನ್ನ ಬಲೆಗೆ ಬೀಳಿಸಿಕೊಂಡು ಅನೇಕರಿಂದ ಬ್ಲ್ಯಾಕ್ ಮೇಲ್ ಮಾಡಿ ಹಣ ವಸೂಲಿ ಮಾಡಿ ಥೈಲ್ಯಾಂಡಿನಲ್ಲಿ ಈಗ ಐಷಾರಾಮಿ ಜೀವನವನ್ನು ನಡೆಸುತ್ತಿದ್ದಾಳೆ. ಆದರೆ ಇಂತಹ ಆಟಗಳು ಎಷ್ಟು ದಿನ ನಡೆಯುತ್ತದೆ ಹೇಳಿ? ಒಂದಲ್ಲ ಒಂದು ದಿನ ಈಕೆಯ ಕಳ್ಳಾಟ ಬಯಲಾಗಲೇಬೇಕಲ್ಲ. ಅಂದಹಾಗೆ ಈಗ ಈಕೆಯ ಮೋಸದಾಟಕ್ಕೆ ಬ್ರೇಕ್ ಬಿದ್ದಿದೆ. ಈಕೆಯ ಕಳ್ಳಜಾಲವನ್ನು ಥೈಲ್ಯಾಂಡಿನ ಪೊಲೀಸರು ಭೇದಿಸಿದ್ದಾರೆ. ಈಕೆಯ ಮನೆಯ ಮೇಲೆ ದಾಳಿ ನಡೆಸಿದ್ದಾರೆ. ಆ ಸಮಯದಲ್ಲಿ ಪ್ರಭಾವಿ ವ್ಯಕ್ತಿಗಳೊಂದಿಗೆ ಇರುವ 80,000ಕ್ಕೂ ಹೆಚ್ಚು ನಗ್ನ ಚಿತ್ರಗಳು ಸಿಕ್ಕಿದೆ. 100 ಕೋಟಿ ರೂಪಾಯಿ ಥೈಲ್ಯಾಂಡಿನ ಕರೆನ್ಸಿ ಕೂಡ ಈ ಸಂದರ್ಭದಲ್ಲಿ ಸಿಕ್ಕಿದೆ. ಈಕೆಗೆ ಈಗ 30 ವರ್ಷ ವಯಸ್ಸು. ಆದರೆ ಈಕೆ ಮಾಡಿರುವ ಘನ ಕಾರ್ಯ ಒಂದಲ್ಲ ಎರಡಲ್ಲ. ಥೈಲ್ಯಾಂಡಿನಲ್ಲಿ ಅನೇಕ ಪ್ರಭಾವಿ ವ್ಯಕ್ತಿಗಳನ್ನು ತನ್ನ ಬಲೆಗೆ ಬೀಳಿಸಿಕೊಂಡು ಸಾಕಷ್ಟು ಮೋಸ ಮಾಡಿದ್ದಾಳೆ. ಕೋಟ್ಯಂತರ ರೂಪಾಯಿಯನ್ನು ಈ ಮೂಲಕ ಸಂಪಾದನೆ ಮಾಡಿ ಈಗ ಐಷಾರಾಮಿ ಜೀವನವನ್ನು ನಡೆಸುತ್ತಿದ್ದು, ಆದರೆ ಈಗ ಪೊಲೀಸರ ಬಲೆಗೆ ಬಿದ್ದಿದ್ದಾಳೆ. ಸುಮಾರು 9 ಬೌದ್ಧ ಬಿಕ್ಕಗಳೊಂದಿಗೂ ಸಹ ಆಕೆ ಮೋಸ ಮಾಡಿದ್ದಾಳೆ.
ಬೌದ್ಧ ಬಿಕ್ಕುಗಳನ್ನು ತನ್ನ ಬಲೆಗೆ ಬೀಳಿಸಿಕೊಂಡು ಆ ನಂತರ ಆಕೆ ಹಾಸಿಗೆಗೆ ಅವರನ್ನು ಎಳೆಯುವುದನ್ನು ಕಾಯಕ ಮಾಡಿಕೊಂಡಿದ್ದು, ಆ ಮೂಲಕ ಅನೇಕ ಕೋಟ್ಯಾಂತರ ರೂಪಾಯಿಗಳನ್ನು ಅವರಿಂದ ವಸೂಲಿ ಮಾಡಿದ್ದಾಳೆ. ಅಲ್ಲಿನ ಪೊಲೀಸರು ಈ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಾರೆ ಎಂದು ಹೇಳಲಾಗಿದೆ. ಆದರೆ ಈಗ ಈಕೆಯ ವಂಚನೆಯ ಜಾಲಕ್ಕೆ ಕಡಿವಾಣ ಬಿದ್ದಿದ್ದು, ಈಕೆ ಈಗ ಪೊಲೀಸರ ಆತಿಥ್ಯದಲ್ಲಿದ್ದಾಳೆ. ಒಟ್ಟಾರೆ ಕಳ್ಳಾಟಕ್ಕೆ ಒಂದಲ್ಲ ಒಂದು ದಿನ ಬ್ರೇಕ್ ಬೀಳಲಿದೆ ಎನ್ನುವ ಸತ್ಯಾಂಶ ಈಗ ಬಯಲಾಗಿದೆ. ಸಾಕಷ್ಟು ಹಣವನ್ನು ವಂಚನೆಯ ಮೂಲಕ ಸಂಪಾದನೆ ಮಾಡಿದ್ದ ಈಕೆ ಈಗ ಪೊಲೀಸರೊಂದಿಗೆ ಇದ್ದು, ಆಕೆಯ ವಿಚಾರಣೆಯನ್ನು ಪೊಲೀಸರು ಮಾಡುತ್ತಿದ್ದಾರೆ.